ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿ ಶ್ರೀನಿವಾಸ ನಾಯ್ಕ. ಇವತ್ತೊಂದು ಹೊಸ ಜಾಗದೊಂದಿಗೆ ಬಂದಿದ್ದೇನೆ. ಹೊನ್ನಾವರದ ಹೃದಯ ಭಾಗ ಆಗಿರುವಂಥ ಸಿಟಿ ಮಧ್ಯದಲ್ಲಿರುವಂಥ ಜಾಗ ಹೊನ್ನಾವರದ ಪ್ರಭಾತ್ ನಗರ. ಪ್ರಭಾತ್ ನಗರದ ಫಾರೆಸ್ಟ್ ಕಾಲೋನಿ ರೋಡಲ್ಲಿರುವಂಥದ್ದು. ಕೇವಲ ಐವತ್ತು ಮೀಟರ್ ರೇಡಿಯಸಲ್ಲಿ ಬರುವಂಥ ಪ್ರಾಪರ್ಟಿ. ಪ್ರಾಪರ್ಟಿ ಫ್ರಂಟ್ ತನಕ ಕೂಡ ಡಾಂಬರ್ ರೋಡನ ಪರಿಪೂರ್ಣವಾದ ರೋಡ್ ಇದೆ. ಅದರೊಟ್ಟಿಗೆ ದೊ ಒಂದು ಇಪ್ಪತ್ತೈದು ಫೂಟ್ ಅಗಲದ ರೋಡು. ಅದರೊಟ್ಟಿಗೆ ಪ್ರಾಪರ್ಟಿಯ ಪಕ್ಕದಲ್ಲಿ, ರೋಡಿನ ಪಕ್ಕದಲ್ಲೇ ಬರುವಂಥ ಪ್ರಾಪರ್ಟಿ. ಟೋಟಲ್ ಮೂರು ಗುಂಟೆ ಹತ್ತಾಣೆ ಇರುವಂಥ ಪ್ರಾಪರ್ಟಿ, ಅಗ್ರಿಕಲ್ಚರ್ ಲ್ಯಾಂಡ್. ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರಿಗೆ ಸಂಪರ್ಕ ಮಾಡ್ಬೋದು. Srinivas Naik Honnavar, double nine one six double eight five zero four. Good ಪ್ರೈಸಲ್ಲೂ ಕೂಡ ಇದೆ. ಇದರೊಟ್ಟಿಗೆ ಎಸ್ ಎಸ್ ಎನ್ ಎಂಟರ್ಪ್ರೈಸಸ್ ಅವರು ಈಗಾಗಲೇ ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್ ಹಾಗೆ ಎಲೆಕ್ಟ್ರಿಕಲ್ ಪ್ಲಂಬಿಂಗ್ ವರ್ಕನ್ನು ಕೂಡ ಮಾಡ್ತಿದ್ದೇವೆ. ನಾವು ಮಾಡುವಂಥ ಕೆಲಸಕ್ಕೆ ಅತಿ ದೀರ್ಘಕಾಲದ ಬಾಳಿಕೆಯೊಂದಿಗೆ ಐದು ವರ್ಷ ಗ್ಯಾರಂಟಿಯನ್ನು ಕೂಡ ಕೊಡ್ತಿದ್ದೇವೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು, ಎಸ್ ಎಸ್ ಎನ್ ಎಂಟರ್ಪ್ರೈಸಸ್ ಅಂತ. ಹಾಗೆ Facebook S S N enterprises, ಅದರೊಟ್ಟಿಗೆ ಇನ್ನೊಂದು ಫೇಸ್ಬುಕ್ ಚಾನಲ್ ಕೂಡ ಶ್ರೀನಿವಾಸ್ ನಾಯ್ಕ್ ಹೊನ್ನಾವರ. ಇದರೊಟ್ಟಿಗೆ ಎಲ್ಲರಿಗೂ ಶುಭ ದಿನ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಪ್ರೀತಿ ಶ್ರೀನಿವಾಸ ನಾಯ್ಕ್ ಹೊನ್ನಾವರ.